ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾನಿವತ್ತು ದೇವರ ಮುಂದೆ ನಾನು ಹಾಕುವ ಒಂದು ರಂಗೋಲಿಯ ಕುರಿತು ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಪ್ರತಿಯೊಂದು ದೇವರ ಒಂದು ಕೋಣೆಯಲ್ಲಿ ದೈವಿ ಬಲ ಹೆಚ್ಚಾಗಬೇಕು ಅಂತಂದರೆ, ದೇವರ ಆಗಮನ, ಲಕ್ಷ್ಮಿಯ ಒಂದು ಆಗಮನ ಆಗಬೇಕಂದ್ರೆ ತಪ್ಪದೆ ದೇವರ ಒಂದು ಕೋಣೆಯಲ್ಲಿ ಈ ರೀತಿಯ ಚಿಕ್ಕ ಪುಟ್ಟ ರಂಗೋಲಿಗಳನ್ನು ಹಾಕೋದ್ರಿಂದನೂ ಕೂಡ ಆ ಒಂದು ಮನೆಯಲ್ಲಿ ಧನಾತ್ಮಕವಾದ ಒಂದು ಶಕ್ತಿ ತುಂಬಿರುತ್ತೆ. ಹಾಗೆಯೇ ಆ ಒಂದು ಮನೆಯಲ್ಲಿ ಪೂಜೆಯ ಒಂದು ಫಲನೂ ಕೂಡ ನಮಗೆ ಸಿಗುತ್ತೆ. ಈ ರೀತಿಯಾಗಿ ತಪ್ಪದೆ ದೇವರ ಒಂದು ಮುಂದೆ ಈ ರೀತಿ ರಂಗೋಲಿಗಳನ್ನು ಹಾಕಬೇಕು. ಹಾಗಾದರೆ ಯಾವ ರೀತಿ ಈ ಒಂದು ರಂಗೋಲಿಗಳನ್ನು ಹಾಕಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಯಾವುದೇ ಒಂದು ಪೂಜೆಯಲ್ಲಿ ನಾವು ದೇವರ ಮುಂದೆ ತಪ್ಪದೇ ಓಂಕಾರವನ್ನು ಅಂದರೆ ಓಂ ಅಂತ ಬರೆಯೋದ್ರಿಂದ ಅದು ಒಂದು ಶುಭಾರಂಭ ಅಂತಲೂ ಆಗುತ್ತೆ. ಹಾಗೆ ಶಕ್ತಿಯುತವಾದ ಒಂದು ಬೀಜಾಕ್ಷರಿ ಮಂತ್ರನೂ ಹೌದು. ಹಾಗಾಗಿ ದೇವರ ಮುಂದೆ ತಪ್ಪದೇ ಓಂಕಾರವನ್ನು ನಾವು ಬರಿಬೇಕು. ಇನ್ನು ಅದೇ ರೀತಿಯಾಗಿ ಇನ್ನೊಂದು ಯಾವುದಂತಂದರೆ ಷಟ್ಕೋನ, ಅಂದರೆ ನಕ್ಷತ್ರ ಆಕಾರದಲ್ಲಿರುವಂಥ ಈ ಒಂದು ಷಟ್ಕೋನನ್ನು ಕೂಡ ಒಂದು ಶುಭದ ಒಂದು ಸಂಕೇತ, ಹಾಗೆ ಲಕ್ಷ್ಮಿಯ ಒಂದು ಸಾನ್ನಿಧ್ಯ ಇರುವಂಥದ್ದು ಕೂಡ ಹೌದು. ಹಾಗಾಗಿ ದೇವರ ಮುಂದೆ ಬಿಡಿಸಿ. ಇನ್ನು ಅದೇ ರೀತಿಯಾಗಿ ಪದ್ಮವನ್ನು ಅಂದರೆ ಶ್ರೀ ಪದ್ಮವನ್ನು ಕೂಡ ದೇವರ ಮುಂದೆ ಹಾಕೋದ್ರಿಂದನೂ ಕೂಡ ಅದು ಒಂದು ಶುಭದ ಒಂದು ಸಂಕೇತ, ಹಾಗೆ ದೇವಿಯ ಒಂದು ಸಂಕೇತನೂ ಹೌದು. ಇದರಿಂದ ಮನೆಯಲ್ಲಿ ದೈವಿ ಕಳೆ ತುಂಬಿರುತ್ತೆ. ಇನ್ನು ಅದೇ ರೀತಿಯಾಗಿ ಶ್ರೀ ಶ್ರೀಮ್ ಅಂತಂದ್ರೆ ಏನೇ ಒಂದು ಲಕ್ಷ್ಮಿಯ ಒಂದು ಬೀಜಾಕ್ಷರಿ ಮಂತ್ರ. ಈ ರೀತಿಯಾಗಿ ಶ್ರೀಮ್ ಅಂತಂದ್ರೆ ದೇವರ ಒಂದು ಪೂಜೆಯಲ್ಲಿ ಬಿಡಿಸೋದ್ರಿಂದನೂ ಕೂಡ ಆ ಒಂದು ಮನೆಯಲ್ಲಿ ಲಕ್ಷ್ಮಿ ಶಾಶ್ವತವಾಗಿರ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಸ್ವಸ್ತಿಕ್ ಸ್ವಸ್ತಿಕ್ ಅಂತಂದರೆ ಲಕ್ಷ್ಮಿಯ ಒಂದು ಸಾನ್ನಿಧ್ಯ ಇರುವಂತಹ ಒಂದು ಚಿಹ್ನೆ ಅಂತಲೇ ಹೇಳ್ಬೋದು. ಇದನ್ನು ತಪ್ಪದೇ ಮನೆಯ ಒಂದು ಮುಖ್ಯ ದ್ವಾರದಲ್ಲಿ ಅಂದರೆ ಹೊಚ್ಚಲ ಮೇಲೆ ಹಾಗೆ ದೇವರ ಮುಂದೆನೂ ಕೂಡ ಬಿಡಿಸೋದ್ರಿಂದ ಆ ಒಂದು ಮನೆಯಲ್ಲಿ ಲಕ್ಷ್ಮಿಯ ಒಂದು ಕಳೆ ಕೂಡ ಅದು ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನಾವು ಶಂಖ ಚಕ್ರವನ್ನು ಕೂಡ ದೇವರ ಒಂದು ಪೂಜೆಯಲ್ಲಿ ದೇವರ ಒಂದು ಕೋಣೆಯಲ್ಲಿ ಬಿಡಿಸೋದು ಬಹಳನೇ ಶ್ರೇಷ್ಠ. ಶಂಖ ಚಕ್ರ ಅಂತಂದರೆ ಏನೇ ಪ್ರತಿಯೊಬ್ಬರ ಒಂದು ದೇವರ ಒಂದು ಸಾನ್ನಿಧ್ಯ ಇರೋದು ಶಂಖ ಚಕ್ರದಲ್ಲಿ. ಈ ಒಂದು ಶಂಖವನ್ನು ನಾರಾಯಣರ ಒಂದು ಪ್ರೀತ್ಯರ್ಥವಾಗಿ ಈ ಒಂದು ಶಂಖವನ್ನು ಬಿಡಿಸ್ತಾ ಇದ್ದೀನಿ. ಇನ್ನು ಅದೇ ರೀತಿಯಾಗಿ ಈ ರೀತಿಯಾಗಿ ಶಂಖವನ್ನು ಬಿಡಿಸೋದು ಲಕ್ಷ್ಮಿಯ ಒಂದು ಪ್ರೀತ್ಯರ್ಥ ಅಷ್ಟೇ ಅಲ್ಲದೆ ಪ್ರತಿಯೊಬ್ಬ ದೇವರ ಕೈಯಲ್ಲೂ ಕೂಡ ಶಂಖಚಕ್ರವನ್ನು ನೋಡಿರ್ಬೋದು. ಅವು ಬಹಳನೇ ಶಕ್ತಿಯುತವಾಗಿರುವಂಥವು. ಹಾಗಾಗಿ ದೇವರ ಒಂದು ಕೋಣೆಯಲ್ಲಿ ನಾನು ಬಿಡಿಸೋದು ಲಕ್ಷ್ಮಿ ಮತ್ತು ನಾರಾಯಣರ ಒಂದು ಪ್ರೀತ್ಯರ್ಥವಾಗಿ ಈ ರೀತಿಯಾಗಿ ಬಿಡಿಸ್ತೀನಿ. ಇನ್ನು ಅದೇ ರೀತಿಯಾಗಿ ಇನ್ನು ಚಕ್ರ ಚಕ್ರನೂ ಕೂಡ ಅಷ್ಟೇ, ಶಂಖ ಚಕ್ರ ಎರಡೂ ಸೇರಿನೇ ಬಿಡಿಸಬೇಕಾಗುತ್ತೆ.
ಈ ರೀತಿಯಾಗಿ ಷಟ್ಕೋನವನ್ನು ಬರೆದು ನಂತರ ಅದನ್ನು ಚಕ್ರವಾಗಿ ಸುತ್ತಲೂ ಸರ್ಕಲ್ ಹಾಕಿ ಬರಿಬೇಕಾಗುತ್ತೆ. ಯಾವುದೇ ಒಂದು ಪೂಜೆಯಲ್ಲಿಯೂ ಕೂಡ ಶಂಖ ಚಕ್ರ ಇಲ್ಲದೆ ಆ ಒಂದು ಪೂಜೆ ಪರಿಪೂರ್ಣ ಆಗೋದಿಲ್ಲ. ಹಾಗಾಗಿ ದೈವಿ ಕಳೆ ತುಂಬಬೇಕಂತಂದರೆ ಲಕ್ಷ್ಮೀನಾರಾಯಣರಷ್ಟೇ ಅಲ್ಲದೆ ಒಂದು ಕುಲದೇವರ ಒಂದು ಒಂದು ಸಾನ್ನಿಧ್ಯ ಇರಬೇಕಂತಂದರೂ ಕೂಡ ದೇವರ ಒಂದು ಪೂಜೆಯಲ್ಲಿ ಈ ರೀತಿಯಾಗಿ ಶಂಖ ಚಕ್ರವನ್ನು ಬಿಡಿಸೋದು ಬಹಳನೇ ಶ್ರೇಷ್ಠ. ಎಲ್ಲಿ ಶಂಖ ಚಕ್ರ ಇರುತ್ತೆ ಅಲ್ಲಿ ಲಕ್ಷ್ಮೀನಾರಾಯಣ ಸಾನ್ನಿಧ್ಯದ ಜೊತೆ ಕುಲದೇವರ ಒಂದು ಸಾನ್ನಿಧ್ಯನೂ ಕೂಡ ಇರುತ್ತೆ. ಆ ಒಂದು ಮನೆಯಲ್ಲಿ ಯಾವಾಗಲೂ ಧನಾತ್ಮಕವಾದ ಒಂದು ಶಕ್ತಿ ತುಂಬಲು ಈ ಒಂದು ರಂಗೋಲಿಗಳು ಬಹಳನೇ ಪಾತ್ರವನ್ನು ವಹಿಸ್ತವೆ. ಹಾಗಾಗಿ ನಿಮಗೆ ಸಾಧ್ಯವಾದರೆ ಪ್ರತಿನಿತ್ಯನೂ ಕೂಡ ದೇವರ ಮುಂದೆ ಈ ರೀತಿಯಾಗಿ ಶಂಖ ಚಕ್ರವನ್ನು ಬಿಡಿಸಬೇಕು. ನೀವೇ ಹಾಕಲು ಪ್ರಾರಂಭಿಸಿ, ಎಷ್ಟೋ ಬದಲಾವಣೆಗಳು ನಿಮ್ಮ ಒಂದು ಜೀವನದಲ್ಲಿ ಆಗ್ತಾವಂತ ನೀವೇ ಹೇಳ್ತೀರಿ. ಹಾಗೆ ಅನೇಕ ಸಮಸ್ಯೆಗಳಂದರೆ ಹಣದ ಒಂದು ಸಮಸ್ಯೆ ಇರ್ಬೋದು, ಆರ್ಥಿಕ ತೊಂದರೆ ಇರ್ಬೋದು, ಇವುಗಳನ್ನು ಹಾಕೋದ್ರಿಂದನೂ ಕೂಡ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಹಾಕಿ, ನೀವು ತಪ್ಪದೇ ಹಾಕಿ. ಇನ್ನು ಅದೇ ರೀತಿಯಾಗಿ ಪಾದಗಳನ್ನು ಕೂಡ ನಾವು ದೇವರ ಒಂದು ಮನೆಯಲ್ಲಿ ಬ ಬಿಡಿಸಬೇಕು. ಅದು ಯಾವ ರೀತಿ ಅಂತಂದರೆ ಎರಡು ಪಾದಗಳನ್ನು ಬಿಡಿಸಬೇಕು. ಈ ರೀತಿಯಾಗಿ ನಡೆಯುವ ಒಂದು ಸೂಚನೆಯನ್ನು ಅಂದರೆ ಒಳಗೆ ಬರುವ ರೀತಿಯಲ್ಲಿ ದೇವರ ಒಂದು ಕೋಣೆಯಲ್ಲಿ ಈ ರೀತಿಯಾಗಿ ದೇವರ ಒಂದು ಪಾದಗಳನ್ನು ಬಿಡಿಸೋದ್ರಿಂದನೂ ಕೂಡ ಆ ಒಂದು ದೇವರ ಒಂದು ಮನೆಯಲ್ಲಿ ದೇವರ ಒಂದು ಸಾನ್ನಿಧ್ಯ ಇರುತ್ತೆ. ಈ ರೀತಿಯಾಗಿ ನಾನು ನಮ್ಮ ಒಂದು ಕುಲದೇವರ ಒಂದು ಪ್ರೀತ್ಯರ್ಥವಾಗಿ ಈ ಒಂದು ಪಾದಗಳನ್ನು ಬಿಡಿಸ್ತೀನಿ. ಅದರ ಜೊತೆಗೆ ಬಸವಣ್ಣನ ಒಂದು ಪಾದ ಅಂದರೆ ನೀವು ನಂದಿ ಅಂದರೆ ಶಿವನ ನಮ್ಮ ಕುಲದೇವರು ಮಲ್ಲಯ್ಯ ಆಗಿರ್ತಾನೆ. ಹಾಗಾಗಿ ನಂದಿ ಅಂದರೆ ಶಿವ ಎಲ್ಲಿರ್ತಾನೆ ಅಲ್ಲಿ ಕೂಡ ನಂದಿಯ ಒಂದು ನಾಲ್ಕು ಪಾದಗಳನ್ನು ಕೂಡ ಬಿಡಿಸಬೇಕು. ಈ ರೀತಿಯಾಗಿ ನಾಲ್ಕು ಪಾದಗಳನ್ನು ಬಿಡಿಸಬೇಕು. ಇನ್ನು ಅದೇ ರೀತಿಯಾಗಿ ಈ ಇನ್ನು ನಮ್ಮ ಒಂದು ಇಷ್ಟಾರ್ಥ ದೇವರಂತಂದರೆ ಲಕ್ಷ್ಮೀನಾರಾಯಣರ ಒಂದು ಪ್ರೀತ್ಯರ್ಥವಾಗಿ ಮತ್ತೆರಡು ಪಾದಗಳನ್ನು ನಾನು ಬಿಡಿಸ್ತಾ ಇದ್ದೀನಿ. ಈ ರೀತಿಯಾಗಿ ಈ ಒಳಗೆ ಅಂದರೆ ದೇವರ ಒಂದು ಸಾನ್ನಿಧ್ಯ ನಮ್ಮ ಒಂದು ದೇವರ ಮನೆಯಲ್ಲಿ ಇರಬೇಕಂದ್ರೆ ಈ ರೀತಿಯಾಗಿ ಮತ್ತೆ ಎರಡು ಪಾದಗಳನ್ನು ಬಿಡಿಸಿ ಅವಕ್ಕೂ ಕೂಡ ಕೊನೆಯದಾಗಿ ಅರಿಶಿನ ಕುಂಕುಮ ಅಕ್ಷತೆಯನ್ನು ಏರಿಸಿ ಪೂಜೆಯನ್ನು ಪ್ರತಿನಿತ್ಯನೂ ಕೂಡ ಮಾಡುವುದರಿಂದ ಬಹಳನೇ ಒಳ್ಳೆಯದಾಗುತ್ತೆ. ಎಲ್ಲಿ ನಂದಿನಿ ಅಂದರೆ ಲಕ್ಷ್ಮೀನಾರಾಯಣ ಇರ್ತಾರೆ ಅಲ್ಲಿ ಕಾಮಧೇನು ಅಥವಾ ನಂದಿನಿಯ ಮತ್ತೆರಡು ಪಾದಗಳನ್ನು ಬಿಡಿಸಿ ಪ್ರತಿನಿತ್ಯನೂ ಕೂಡ ಪೂಜೆಯನ್ನು ಮಾಡೋದ್ರಿಂದ ದೈವೀಯ ಒಂದು ಕಳೆ ತುಂಬಿರುತ್ತೆ. ಹಾಗೆ ಆ ಒಂದು ಮನೆಯಲ್ಲಿ ಶಾಶ್ವತವಾಗಿ ಲಕ್ಷ್ಮೀನಾರಾಯಣರ ಒಂದು ಸಾನ್ನಿಧ್ಯ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಮತ್ತೆ ಎರಡು ಮತ್ತು ನಾಲ್ಕು ಅಂದರೆ ನಂದಿನಿ ಅಂದರೆ ಕಾಮಧೇನುವಿನ ಒಂದು ಪಾದಗಳನ್ನು, ಕಾಮಧೇನು ಅಂತಂದ್ರೇ ಬೇಡಿದ ವರಗಳನ್ನು ನೀಡುವಂತಹದ್ದು ಅಂತಂದು ಹೇಳ್ತಾರೆ. ಹಾಗಾಗಿ ಈ ರೀತಿಯಾಗಿ ಆ ನಾಲ್ಕು ಪಾದಗಳನ್ನು ಬಿಡಿಸಬೇಕು. ಈ ರೀತಿಯಾಗಿ ಈ ಎಲ್ಲ ರಂಗೋಲಿಗಳನ್ನು ಕೂಡ ಪ್ರತಿನಿತ್ಯನೂ ಕೂಡ ನಾನು ನಮ್ಮ ದೇವರ ಮುಂದೆ ಹಾಕಿ ಅವುಗಳಿಗೆ ಅರಿಶಿನ ಕುಂಕುಮ ಹೂವನ್ನು ಅರ್ಪಿಸಿ ಪ್ರತಿನಿತ್ಯ ಧೂಪ ನೈವೇದ್ಯವನ್ನು ಮಾಡ್ತಾ ಇರ್ತೀನಿ. ಇದರಿಂದ ಒಳ್ಳೆಯ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತಲೇ ಹೇಳ್ಬೋದು.